ಹಲೋ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಪ್ರತಿದಿನ ಬರೋ ಹಾಗೆ ಈ ದಿನದಲ್ಲಿ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ವರಮಹಾಲಕ್ಷ್ಮಿ ಹಬ್ಬ ಮತ್ತೆ ಆಷಾಢದ ಸೇಲ್ ನಡೀತಾ ಇದೆ. ಸೊ ಆ ಸೀರೆಗಳನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ಲಿ ಆಫರ್ ಪ್ರೈಸಲ್ಲಿ ನಿಮಗೆ ಸೀರೆಗಳೆಲ್ಲ ಇದೆ. ನಿಮ್ಮನೆ ಮಹಾಲಕ್ಷ್ಮಿಗೆ ಒಳ್ಳೊಳ್ಳೆ ಸೀರೆಗಳೆಲ್ಲ ಇಲ್ಲಿ ಲಭ್ಯವಿರುತ್ತೆ. ಸಿಂಗಲ್ ಪೀಸ್ ಕೂಡ ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಇದೆ. 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ಥರದ ಸೀರೆಗಳಿಗೂ ಆಫರ್ ಮತ್ತು ಡಿಸ್ಕೌಂಟ್ಸ್ ನಡೀತಾ ಇದೆ. ಮಿಸ್ ಮಾಡದೆ ಸ್ಟೋರ್ ವಿಸಿಟ್ ಮಾಡಿ. ಯಾರು ಬೇಕಾದರೂ ಎಷ್ಟು ಪೀಸ್ ಬೇಕಾದರೂ ತಗೊಳ್ಳಿ. ನಿಮಗೆ ಸಿಂಗಲ್ ಪೀಸ್ ಬೇಕಾದರೂ ನಿಮಗೆ ಆನ್ಲೈನಲ್ಲಿ ಕೂಡ ಅವೈಲಬಲ್ ಇರುತ್ತೆ. ಸಿಂಗಲ್ ಪೀಸ್ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಸರ್, ನಮಸ್ಕಾರ.
ನಮಸ್ತೆ, ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಬೇರೆ ಯಾವ್ದೇ ಬ್ರಾಂಚಸ್ ಆಗ್ಲಿ, ಬೇರೆ ನೇಮ್ ಅಲ್ಲಿ ಶಾಪ್ಸ್ ಆಗ್ಲಿ ನಮ್ಮ ಅಂಗಡಿಗಳು ಇರೋದಿಲ್ಲ. ಈ ಎರಡೇ ಶಾಪ್ ಇರುತ್ತೆ. ಎರಡು ಶಾಪ್ ಬಂದು Chickpet Rajatha Complex ಅಲ್ಲೇ ಬರುತ್ತೆ. ನಮ್ದು ಬೇರೆ ಎಲ್ಲೂ ಶಾಪ್ಸ್ ಇಲ್ಲ. ಇದ್ರ ಜೊತೆಗೆ ನಾವು ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ನಾವು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಮಗ್ ಬರ್ತಾ ಇರೋ ಆಷಾಢನ ನೋಡ್ಕೊಂಡು ನಾನು ಈ ಸಲ ನಿಮಗೆ ಒಳ್ಳೊಳ್ಳೆ ಆಫರ್ಸ್ ಗಳನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ಆಷಾಢ ಮತ್ತೆ ವರಮಹಾಲಕ್ಷ್ಮಿಗೋಸ್ಕರ.
ಓಕೆ.
ಜೊತೆಗೆ ನಮ್ಮಲ್ಲಿ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮ್ಗೆ 50,000 ರುಪೀಸ್ ಎಲ್ಲ ವಿಧದ ಸಾರೀಸು ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ blouse stitching, gown stitching, dress stitching, ಈ ತರ ಸ್ಟಿಚಿಂಗ್ ಕೂಡ ನಮ್ಮಲ್ಲಿ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆ ಹೊಡಿತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡುತ್ತೆ ಅಂತ ನಿಮ್ಗೆ ಏನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾರೆ. ನಮ್ಮ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ನಿಮ್ಮನ್ನ ಕರ್ಕೊಂಡ್ಬಂದು ಒಳ್ಳೆ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೂಡ ಕೊಟ್ಟು ನಿಮಗೆ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಏನ್ ಐಟಮ್ಸ್ ಬರುತ್ತೆ ಇದನ್ನ ನಾನು ನಿಮಗೆ ತೋರ್ತೀನಿ, ನೋಡೋಣ ಬನ್ನಿ.
Okay sir.
ನಿಮಗೆ ಜಸ್ಟ್ ಬ್ಲೌಸ್ ಸ್ಟಿಚಿಂಗ್ ಯಾವ ತರ ಅಂದ್ರೆ ವರ್ಕ್ ನಾನು ನಿಮ್ಗೆ ತೋರಿಸ್ತಾ ಇದೀನಿ.
ಎಸ್, ಆಬ್ವಿಯಸ್ಲಿ ನನಗೆ ಪರ್ಸ್ನಲ್ ಆಗಿ ಈ ವಿಡಿಯೋದಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಇವ್ರ ಹತ್ರ ಮಾಡುವಂಥ aari work, blouse stitching, gown stitching ಇದೆಲ್ಲ ಇಷ್ಟು ಸೂಪರ್ ಪರ್ಫೆಕ್ಟ್ ಇದೆ.
Blouse work.
ನೋಡ್ತಾ ಇದ್ರೆ ಈ ವರ್ಕ್ ಎಲ್ಲ. ಎಸ್ಪೆಷಲಿ ನಾನು ಮೇನ್ ವಿಷಯ ಹೇಳ್ಬಿಡ್ತೀನಿ, ಈ ಕುಂದನ್ಸು, ಈ ಬೀಡ್ಸ್ ಎಲ್ಲ ಕೂಡ ಇವರು ಒಳ್ಳೆ ಕ್ವಾಲಿಟಿದೇ ಮಾಡ್ತಾರೆ. ಸೊ that ನಾವು ಎಷ್ಟು ವರ್ಷ ಇಟ್ಟರು ಬ್ರೌನ್ ಆಗಲ್ಲ, ಬ್ಲ್ಯಾಕ್ ಆಗಲ್ಲ, ಡಲ್ ಆಗಲ್ಲ, ಫೇಡ್ ಆಗಲ್ಲ. ಸೊ ಆ ಥರ ನೋಡಿ ನೋಡಿ ಯುನೀಕ್ ಆಗಿ ಈ ಥರ ವರ್ಕ್ ಎಲ್ಲ ಮಾಡ್ತಾರೆ. ಸೊ ನಿಮಗೇನಾದರೂ ಪ್ರಿಂಟ್ರೆಸ್ಟು ಅಥವಾ ಯಾವ್ದಾದ್ರು ಸೆಲೆಬ್ರಿಟಿ ಹುಟ್ಟಿರುವಂಥ ಬ್ಲೌಸಸ್ಸು ಈ ಥರ ಐಡಿಯಾಸ್, ಓನ್ ಐಡಿಯಾಸ್ ಇದ್ರೂ ಸಹ ಅದನ್ನು ತೊಗೊಂಬಂದು ಇವ್ರ ಹತ್ರ ತೋರಿಸಿ ಅದೇ ಥರನೇ ನೀವು ಮಾಡಿಸ್ಕೊಬೋದು. Exact same design, same to same quality, ಏನು ಹೇಳೋದು, ಲೈಕ್ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಆಗದೆ ನಮಗೆ ಮಾಡ್ಕೊಡ್ತಾರೆ. ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಇದು ನಿಮಗೆ ಮಾಡ್ಕೊಡ್ತಾರೆ. ಸೊ ಇದೆಲ್ಲ ನೋಡ್ತಾ ಇದ್ದೀರಲ್ಲವ್ರ, ಯಾರಿಗಾದ್ರೂ ಬೇಕು ಅಂದ್ರೆ ಇಲ್ಲೇ ಬಂದು ಮಾಡಿಸ್ಕೊಳ್ಳಿ. ಬೇರೆ ಕಡೆ ಸೀರೆ ತೊಗೊಂಡ್ರು ಸಹ ಇಲ್ಲೇ ಬಂದು ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಡ ಸರ್.
Yes madam, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 2000 ರೂಪಾಯಿಂದ ಸಾರಿ. ಈ ಸಲ ನಾನು ನಿಮ್ಗೆ 2000 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಚೆಕ್ಸ್ ಇರ್ತಕ್ಕಂಥ ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ಹೇಳಲಿಕ್ಕೆ ಹೊಗಳಿಕ್ಕೆ ವರ್ಣನೆಗಳಿಲ್ಲ, ಆ ತರ ಇದೆ ಸಾರಿ. ದಯವಿಟ್ಟು ಬನ್ನಿ, ಖರೀದಿ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ಸಂತೋಷವಾಗಿ ತಗೊಂಡೋಗಿ ಅಂತ ಹೇಳ್ತಾ, ಬ್ಯೂಟಿಫುಲ್ ಐಟಮ್ ನಾನು ಬರೀ 2000 ರೂಪಾಯಿ ಈ ಸಲ ನನ್ಗೆ ಆಷಾಢ ಆಫರ್ ಅಂತ ಕೊಡ್ತಾ ಇದ್ದೀನಿ.
ವಾವ್.
ಸಖತ್ತಾಗಿದೆ ಐಟಮ್. ನಿಮ್ಗೆ ಮಿಕ್ಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್, 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ 15% ಡಿಸ್ಕೌಂಟ್, ಜೊತೆಗೆ ಒಂದ್ಸಾರಿ ಗಿಫ್ಟ್ ಕೂಡ ಬರುತ್ತೆ. ಎಕ್ಸಲೆಂಟ್ ಐಟಮ್ ಮೇಡಮ್, ಸಖತ್ತಾಗಿದೆ ಸಾರಿ. ನೋಡಿ, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತಂದ್ರೆ ಹೇಳಲಿಕ್ಕೆ ಖುಷಿ ಆಗತ್ತೆ, ಇನ್ನು ಉಡ್ಲಿಕ್ಕೆ ಎಷ್ಟು ಖುಷಿ ಆಗ್ಬೋದು ನೀವು ಅಬ್ಸರ್ವ್ ಮಾಡಿ. ಅಷ್ಟು ವೆರೈಟಿ ಆಗಿದೆ ಸಾರಿ. ಬರೀ 2000 ರುಪೀಸ್ ಅಲ್ಲಿ ಒಂದು beautiful item.
S, so friends, ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful ಸ್ಯಾರಿಗಳಿದಾಗಿರ್ತವೆ. Quality, designs, varieties ಎಲ್ಲ ಸರ್ ಏನು ಹೇಳೋದು, ಶುಭಲಕ್ಷ್ಮಿ ಸಿಲ್ಕ್ಸ್ ಬಗ್ಗೆ ಹೇಳೋ ಮಾತೇ ಇಲ್ಲ, ಪದಗಳೇ ಬರಲ್ಲ, ಅಷ್ಟು ಯುನೀಕ್ ಆಗಿದೆ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಧಮಾಕ ಆಫರ್ಸ್ ಅಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಸಿಗ್ತಾ ಇದೆ. ಇದು ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ?
2000 ರೂಪಾಯಿ ಮೇಡಮ್.
2000 ರುಪೀಸ್ ಇದರ ಬೆಲೆ ಆಗಿರುತ್ತೆ.
ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ premier quality tissue, designer tissue. ಸಖತ್ತಾಗಿದೆ. 2300 ರೂಪಾಯಿ ಮೇಡಮ್, 2300 rupees. Beautiful item, excellent ಇದೆ ಸಾರಿ, ತುಂಬಾನೇ ಚೆನ್ನಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಎಲ್ಲ ಬ್ಯೂಟಿಫುಲ್ ಕಲರ್ಸ್. ಟಿಶ್ಯೂ ಏನಕ್ಕೆ ನಾನು ನಿಮ್ಗೆ ಜಾಸ್ತಿ ತೋರಿಸ್ತೀನಿ ಅಂತಂದ್ರೆ, ಈಗ ಟ್ರೆಂಡ್ ಇದೆ ಟಿಶ್ಯೂ ಮೇಡಮ್, ಟ್ರೆಂಡ್ ಇದೆ ಟಿಶ್ಯೂ.
ಇವಾಗ ಟ್ರೆಂಡ್ ಎಸ್.
ಕಡಿಮೆ ಬೆಲೆಯಿಂದ ನಿಮ್ಗೆ ಈ 1500 ರೂಪಾಯಿಂದ ಟಿಶ್ಯೂ ಸ್ಟಾರ್ಟ್ ಆದ್ರೆ 50,000 ರೂಪಾಯಿಗೂ ಟಿಶ್ಯೂ ಬರುತ್ತೆ.
ವಾವ್.
ಒಂದೊಂದು ಸಾರಿನೂ ಕೂಡ ಎಕ್ಸಲೆಂಟ್ ಇದೆ. ವೆರೈಟಿ ಆಫ್ ಕಲೆಕ್ಷನ್ಸ್ ನೋಡಿ, ಆ ಡಿಸೈನ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ಮೇಡಮ್, ಒಂದೊಂದು ಡಿಸೈನ್ ಕೂಡ ಹೇಗಿದೆ ಅಂತ. ಈ ನಿಮ್ಗೆ 2300 ರೂಪಾಯಿ ಅಂದ್ರೆ ಮೀನಾ ಕೂಡ ಸಿಕ್ಬಿಡ್ತಾ ಇದೆ ಈ ಸಲ.
ಹ್ಮ್
ಮೀನಾ ಟಿಶ್ಯೂ ಕೂಡ 2300 ರೂಪಾಯಿನಲ್ಲಿದೆ. ಬಹಳ ಚೆನ್ನಾಗಿದೆ ವೆರೈಟೀಸ್. ಒಂದೊಂದು ಸಾರಿನೂ ಎಕ್ಸಲೆಂಟ್ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಮೀನಾ ಟಿಶ್ಯೂ ಸ್ಯಾರೀಸ್ಗಳು ಇಷ್ಟು ಕಡಿಮೆ ಪ್ರೈಸ್ಗೆ ಎಲ್ಲರೂ ಆಶ್ಚರ್ಯ ಪಡ್ತಾರಲ್ಲ. ಸೊ ಈ ಪ್ರೈಸ್ಗೆ ನಿಮಗೆ ಸೀರೆಗಳೆಲ್ಲ ಅವೈಲೇಬಲ್ ಇದೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಕೂಡ ನಾನು ಮೊದಲೇ ಹೇಳ್ದಂಗೆ ಟಾಪ್ ನಾಚ್ ಆಗಿದೆ. ಬ್ಯೂಟಿಫುಲ್ ವೆರೈಟಿ, ಬ್ಯೂಟಿಫುಲ್ ಕಲೆಕ್ಷನ್ಸ್. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ.
ಮೇಡಮ್, ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ, ಈ ಸಲ ಪ್ರೈಸ್ ಲೆಸ್ ಮಾಡಿ ಕೊಡ್ತಾ ಇದೀನಿ. 2500 ರೂಪಾಯಿನಲ್ಲಿ ಒಂದು big border contrast sari, plain ಬುಟ್ಟ. ಸಖತ್ತಾಗಿದೆ ಮೇಡಮ್ ಸಾರಿ ಇದು.
<laughs>
2500. ವರಮಹಾಲಕ್ಷ್ಮಿಗೆ ಉಡಿಸ್ಬಿಟ್ರೆ ಹಂಗೆ ಲಕ್ಷ್ಮಿ ಎದ್ದು ಬರ್ತಾ ಇರ್ಬೇಕು, ಆ ತರ ಇದೆ ಸರ್.
ಮನೆಗೆ ಲಕ್ಷ್ಮಿ ಬಂದು ಕುತ್ಕೊಂಡ್ಬಿಡ್ಬೇಕು, ಸೆಟಲ್ ಆಗ್ಬಿಡ್ಬೇಕು.
ಲಕ್ಷ್ಮಿ ಬಂದ್ ಕೂತ್ಕೋಬೇಕು, ಆ ತರ ಇದೆ. ನೋಡಿ, super ಇದೆ ಸಾರಿ.
So ಆಬ್ವಿಯಸ್ಲಿ ಎಸ್, ಈ ವಿಡಿಯೋ ನೋಡ್ತಾ ಇರುವಂಥ ಯಾವುದೇ ಹೆಂಗಸರ ಮನೇಲೂ ಕೂಡ ಲಕ್ಷ್ಮಿಗಳು, ಲೈಕ್ ಅಷ್ಟಲಕ್ಷ್ಮಿಗಳು ಮನೇಲಿ ಇರ್ಲಿ ಅಂತಾನೆ ಬೇಡ್ಕೋಣ. ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಶುಭಲಕ್ಷ್ಮಿ ಕಡೆಯಿಂದ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಬಂದಿದೆ. ಬೇಕು ಅಂದ್ರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಒಂದೊಂದು ಕಲೆಕ್ಷನ್ಸ್ ಯುನೀಕ್ ವೆರೈಟೀಸ್ ಆಗಿರ್ತವೆ.
ಸಖತ್ತಾಗಿದೆ ಮೇಡಮ್ ಸಾರಿ. 2,500 ರೂಪಾಯಿ ಮೇಡಮ್.
ಎಸ್, ಸೊ ಇದೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Super duper collections.
Madam ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದೀನಿ ಒಂದು 2600 ರುಪೀಸ್ ಕುಟ್ಟು ಕಾಂಟ್ರಾಸ್ಟ್ ಸಾರಿ.
ವಾವ್.
2600 ರೂಪಾಯಿ ಕುಟ್ಟು ಕಾಂಟ್ರಾಸ್ಟ್ ಸಾರಿ. ಸಖತ್ತಾಗಿದೆ, ಸೂಪರ್ ಆಗಿದೆ ಸಾರಿ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ madam.
S.
Super item, beautiful colours. ಕಲರ್ಸ್ಗಳಂತೂ ನೀವು ನೋಡ್ಬೇಕು, ನೀವು ಖುಷಿ ಆಗ್ತೀರ, ಅಷ್ಟು ಚೆನ್ನಾಗಿದೆ. ಉಡ್ಸಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಇದು ಸಣ್ಣ border ಅಲ್ಲ sir?
Small border ಬೇಕಂದ್ರೆ ಸ್ಮಾಲ್ ಬಾರ್ಡರ್. ಅದಕ್ಕೆ ನಿಮ್ಗೆ ಎರಡ್ ಮೂರ್ ವೆರೈಟಿ ತೋರ್ಸ ನೋಡಿ. ನೀವು ಅಬ್ಸರ್ವ್ ಮಾಡ್ಬೇಕು, 2500ಗೆ ಬಿಗ್ ಬಾರ್ಡರ್, 2600ಗೆ ಸ್ಮಾಲ್ ಬಾರ್ಡರ್. ಏನಕ್ಕೆ ಅಂದ್ರೆ ಕ್ವಾಲಿಟಿ ವೈಸ್ ಹೋಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತೀನಿ ಪ್ರತಿ Yes, madam.
ಸೊ ಅದು ವೇರಿ ಆಗುತ್ತೆ ನಮ್ಗೆ.
ನೀವೇನೇ ಪ್ರಿಫರೆನ್ಸ್ ಕೊಟ್ರು ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡಿ ಅಂತ ಅದಕ್ಕೋಸ್ಕರ ನಾನು ಹೇಳ್ತೀನಿ. ಪ್ರತಿಯೊಂದು ವೆರೈಟಿನೂ ಕೂಡ ನಿಮ್ಗೆ ಚೇಂಜಸ್ ಇರುತ್ತೆ. ಕಲರ್ ಕೂಡ ಹಾಗೆ ಬರುತ್ತೆ, ಡಿಸೈನ್ ಕೂಡ ನಿಮ್ಗೆ ಹಾಗೆ ಸಿಕ್ಕತ್ತೆ. ನೋಡಿ, ಇದೆಲ್ಲ ಬಂದು ನಿಮ್ಗೆ 2600 rupees, ಕುಟ್ಟು ಕಾಂಟ್ರಾಸ್ಟ್ ಸಾರಿ.
ಎಸ್, 2600 ರೂಪಾಯಿಗೆ ಈ ಸೀರೆಗಳು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕುಟ್ಟು contrast saree, such a worthy saree for
ರೇಷ್ಮೆ ಬರೀ 2800 ರೂಪಾಯಿ.
Wow, super sir. 2800 ರುಪೀಸ್ಗೆ 50-50 ರೇಷ್ಮೆ. ಇದು ಪ್ಯೂರ್ ಲುಕ್ಕೇ ಬರುತ್ತೆ ನಿಮಗೆ. 50% ನಿಮಗೆ ಪ್ಯೂರ್ ರೇಷ್ಮೆ ಸೀರೆ ಮಿಕ್ಸ್ ಮಾಡ್ದಂಗಿರುತ್ತೆ.
Pure ಆಗಿದೆ saree. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ ಕ್ವಾಲಿಟಿ. ಕಲರ್ಸ್ ಗಳಂತೂ ಸೂಪರ್ ಆಗಿದೆ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ ಗಳು. ಎಲ್ಲ ಹೊಸ ಹೊಸ ಕಲರ್ಸ್ ಗಳು, ಕಂಪ್ಲೀಟ್ ಲೇಟೆಸ್ಟ್ ಫ್ರೆಶ್ ಸ್ಟಾಕ್. ಇನ್ನ ಕಟ್ಟು ಕೂಡ ಓಪನ್ ಆಗಿಲ್ಲ. ಕಟ್ಟು ಕೂಡ ಓಪನ್ ಮಾಡದೆ ಹಾಗೆ ಕೊಡ್ತಾ ಇದೀನಿ. ಬನ್ನಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್. ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಹಾಗೂ ಆಷಾಢಕ್ಕೋಸ್ಕರ ಧಮಾಕ ಆಫರ್ ಅಲ್ಲಿ 2800 ರೂಪಾಯಿ ಒಂದು ಸಖತ್ತಾಗಿರ್ತಕ್ಕಂಥ ಪ್ಲೈನ್ ವಿತ್ ಬುಟ್ಟ ಸಾರಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ನೋಡಿ. ಎಲ್ಲ ಬಂದು 2800 ರೂಪಾಯಿ ಮೇಡಮ್. ಎಲ್ಲ ಫ್ರೆಶ್ ಸ್ಟಾಕ್, ಇನ್ನ ಕಟ್ಟು ಕೂಡ ಓಪನ್ ಆಗಿಲ್ಲ.
ಎಸ್, ಆಬ್ವಿಯಸ್ಲಿ ಯಾರಿಗಾದ್ರೂ 2800 ರೂಪಾಯಿ ಸೀರೆಗಳನ್ನ ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
2800 ರೂಪಾಯಿ.
ಟಾಪ್ ನಾಚ್ ಆಗಿರುವಂತಹ the best collections ಆಗಿರುತ್ತೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ನ ತೋರಿಸಿದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.